Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಸೂಪರ್ ಡೂಪರ್ ಟೇಸ್ಟ್ ಇರುವಂಥ ನಾಟಿ ಸ್ಟೈಲಲ್ಲಿ ಮಾಡಿದಂತಹ, ತಿಂದರೆ ಬಾಯಲ್ಲಿ ಹಾಗೆ ಟೇಸ್ಟು ಬಾಯಿ ತುಂಬ ತುಂಬಿಕೊಳ್ಳುವಂತಹ ಒಂದು ಫಿಶ್ ಫ್ರೈ ಪ್ಯಾರಡೈಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ಯಾರಡೈಸ್ ಅಂದ ತಕ್ಷಣ ಯಾವುದೇ ದೊಡ್ಡ ಹೋಟೆಲಲ್ಲ, 5 ಸ್ಟಾರ್ ಹೋಟೆಲಲ್ಲ, ಡಾಬಾ ಅಲ್ಲ, ಏನೂ ಅಲ್ಲ, ಒಂದು ಚಿಕ್ಕ ಹಳ್ಳಿ, ಒಂದು 100 ಚಿಲ್ಲರೆ ಮನೆಗಳಿರುವಂಥ ಒಂದು ಚಿಕ್ಕ ಹಳ್ಳಿ. ಅಲ್ಲಿ ಒಂದು 18ರಿಂದ 20 ಅಂಗಡಿಗಳಿದೆ. ಆ ಅಂಗಡಿಗಳಲ್ಲಿ ಈ ಫ್ರೆಶ್ಶು ಮೀನುಗಳನ್ನು, ಆ ದಿನ ಹಿಡಿದಂಥ ಮೀನುಗಳನ್ನೇ ಆ ದಿನನೇ ತಂದು ನಾಟಿ ಸ್ಟೈಲ್ ಮಸಾಲೆ ಹಚ್ಚಿಬಿಟ್ಟು, ಯಾವುದೇ ರೀತಿ ಫುಡ್ ಕಲರ್ಸ್ ಇಲ್ಲ, ರೆಡಿಮೇಡ್ ಮಸಾಲೆಗಳಿಲ್ಲ, ಮನೆಯಲ್ಲೇ ತಯಾರು ಮಾಡಿದಂತಹ ನಾಟಿ ಸ್ಟೈಲ್ ಮಸಾಲೆಗಳನ್ನು ಹಚ್ಚಿ ಫಿಶ್ ಫ್ರೈಗಳನ್ನು ನಮ್ಮ ಎದುರುಗಡೆನೆ ಬೆಂಕಿ ಒಲೆಯಲ್ಲಿ ಬೇಯಿಸ್ಬಿಟ್ಟು ಕೊಡ್ತಾರೆ. ಅದ್ರ ಜೊತೆಗೆ ಚಟ್ನಿ ಇರುತ್ತೆ, ಸೂಪರ್ ಕಾಂಬಿನೇಷನ್ ಚಟ್ನಿ. ಅದು ತಿಂದವ್ರಿಗೇ ಅದ್ರ ರುಚಿ ಏನು ಅಂತೇಳಿ ಗೊತ್ತಾಗೋದು, ಬಾಯಲ್ಲಿ ಹೇಳಿದ್ರೆ ಹೌದಾ ಅನಿಸುತ್ತೆ. ಅಂಥ ಒಂದು ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಅಂತಂದರೆ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲಗೂರು ಹತ್ರ ಇರುವ ಬಯ್ಯನದೊಡ್ಡಿ ಎನ್ನುವ ಫಿಶ್ ಒಂದು ಪ್ಯಾರಡೈಸ್. ಇಡೀ ಊರಲ್ಲೇ ಅಲ್ಲಿ ಅಂಗಡಿಗಳಿದೆ, ತುಂಬ ಫೇಮಸ್ ನಮ್ಮ ಕರ್ನಾಟಕದಲ್ಲಿ. ಆ ಊರನ್ನ ತೋರ್ಸೋಕ್ಕೂ ಮುಂಚೆ, ಫಿಶ್ ಫ್ರೈ ತೋರ್ಸೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಇಂಥ ಒಳ್ಳೆ ಟೇಸ್ಟ್ ಇರುವಂಥ ಪ್ಲೇಸ್ಗಳು ಟೂರಿಸ್ಟ್ಗಳಿಗೆ ಅಲ್ಲಿ ಗೊತ್ತಾದರೆ ಅಲ್ಲಿ ಹೋಗಿ ಅದನ್ನು ತಿನ್ಕೊಂಡು ಬರ್ತಾರೆ. ಜೊತೆಗೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಫಿಶ್ ಪ್ರಿಯರಿಗೆ ಇದೊಂಥರ ಸದಾವಕಾಶ, ಒಳ್ಳೆ ಅವಕಾಶ ಹಾಗೂ ಒಳ್ಳೆ ಪ್ಲೇಸ್ಗಳನ್ನು ತೋರಿಸ್ದಂಗೆ ಆಗುತ್ತೆ. ಯಾಕೆಂದರೆ ಅಷ್ಟು ಸೂಪರ್ ಡೂಪರ್ ಟೇಸ್ಟ್ ಪ್ಲೇಸ್ ಅದು. ಸ್ನೇಹಿತರೆ, ನಾನು ನನ್ನ ಕಳೆಯದ ವಿಡಿಯೋದಲ್ಲಿ ಶಿವನ ಸಮುದ್ರವನ್ನು ತೋರಿಸಿದ್ದೆ, ಶಿಂಷಾ ನದಿಯನ್ನು ತೋರಿಸಿದ್ದೆ, ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳನ್ನು ತೋರಿಸಿದ್ದೆ. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿರುವಂತಹ ಶಿವನ ಸಮುದ್ರ ಅನ್ನೋ ಒಂದು ಪ್ರದೇಶದಲ್ಲಿ ಈ ಗಗನಚುಕ್ಕಿ ಭರಚುಕ್ಕಿಗಳು ಜಲಪಾತಗಳಿದೆ ಅಂತ ಹೇಳಿ, ಈ ನೀರು ಶಿಂಷಾ ನದಿಗೆ ಸೇರಿಕೊಳ್ಳುತ್ತೆ ಅಂತಲೂ ಹೇಳಿದ್ದೆ. ಶಿಂಷಾ ನದಿಯ ಒಂದು ಮಾಹಿತಿನೂ ಕೊಟ್ಟಿದ್ದೆ, ಅದರ ಒಂದು ವಿಶೇಷತೆಯನ್ನು ಸಹ ನಾನು ಹೇಳಿದ್ದೆ. ಶಿಂಷಾ ನದಿಯು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ದೇವರಾಯನ ದುರ್ಗ ಅನ್ನೋ ಬೆಟ್ಟದಲ್ಲಿ ಹುಟ್ಟುತ್ತೆ. ಆ ನಂತರ ಅದು ಒಂದು 122 ಕಿಲೋಮೀಟರ್ ಮಂಡ್ಯದ ಕಡೆ ಹರಿದು ಬಂದು ಕಾವೇರಿ ನದಿಯನ್ನು ಸೇರುತ್ತೆ ಅಂತ ಸಹ ನಾನು ಹೇಳಿದ್ದೆ. ಆ ಶಿಂಷಾ ನದಿ ಇದೇ ಶಿಂಷಾ ನದಿ. ಈ ಶಿಂಷಾ ನದಿಯ ವಿಶೇಷತೆ ಇಲ್ಲಿ ಮೀನುಗಾರಿಕೆ ಅತಿ ಹೆಚ್ಚಾಗಿ, ಅದು ಹೇರಳವಾಗಿ ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಈ ನದಿಯ ದಡದ ಮೇಲೆ ಒಂದು ಬಯ್ಯನದೊಡ್ಡಿ ಅನ್ನೋ ಒಂದು ಪುಟ್ಟ ಗ್ರಾಮ ಇದೆ. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲಗೂರು ಅಂತ ಬರುತ್ತಲ್ವ, ಅಲಗೂರಿಂದ ಒಂದು 8-10 ಕಿಲೋಮೀಟರ್ ದೂರದಲ್ಲಿ ಒಂದು ಬಯ್ಯನದೊಡ್ಡಿ ಅನ್ನೋ ಗ್ರಾಮದಲ್ಲಿ ತಾಜಾ ಮೀನುಗಳನ್ನು ತಂದು ನಾಟಿ ಸ್ಟೈಲಲ್ಲಿ ಫ್ರೈ ಮಾಡುವಂಥ ಅಂಗಡಿಗಳಿದೆ. ನಾವು ಗಗನಚುಕ್ಕಿ ಭರಚುಕ್ಕಿ ನೋಡ್ಲಿಕ್ಕೆ ಹೋದಾಗ ಮೀನು ತಿನ್ನಬೇಕು ಅನ್ನೋ ಆಸೆಯಿಂದ ನಾವು ಹೋದ್ವಿ.
ಹಾಂ, ಬೋರ್ಡ್ ಹತ್ರ ನಿಲ್ಲಿಸಿ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ನೀವು ಬನ್ನಿ. ನಾನು ನನ್ನ ತಮ್ಮ ಮೀನು ತಿನ್ನೋಣ ಅಂತ ಹೇಳಿ ಹೋದಾಗ ನಮಗೆ ಫಸ್ಟ್ ಸಿಕ್ಕಿದ್ದು ಈ ಸಿರಿ ಅನ್ನೋ ಶಾಪು. ಅವ್ರಿಗೆ ಮಾತಾಡಿಸ್ಬಿಟ್ಟು ಮೀನು ತಿನ್ಕೊಂಡು ಬರೋಣ ಅಂತ ಹೋದ್ವಿ.
ಅಕ್ಕ, ಒಂದು ಮೀನು ಹಿಂಗೆ ಏನು ರೇಟು?
60, 50.
60?
50.
60, 50. ಓಕೆ, ಒಂದು ದಿನಕ್ಕೆ ಎಷ್ಟು ಮೀನು ಖಾಲಿ ಆಗುತ್ತೆ?
20, 30.
KG 20-30 KG.
ನನಗೆ ಸಖತ್ ಇಷ್ಟ ಆಗಿದ್ದು ಅಂದರೆ ಅಲ್ಲಿ ನೇಚರು, ಆ ಬಟಾ ಬೈಲು, ಆ ಗದ್ದೆಗಳು, ಮರಗಳು, ತೋಟಗಳು ಇರುವಂತಹ ಪ್ಲೇಸಿನ ಪಕ್ಕದಲ್ಲೇ ಈ ಅಂಗಡಿ. ಅಲ್ಲಿ ಒಂದು ಚೇರ್ ಹಾಕ್ತಾರೆ. ಈ ಮೀನುಗಳನ್ನು ಆ ಚೇರ್ ಮೇಲೆ ಕುತ್ಕೊಂಡು ಆ ಪ್ರಕೃತಿ ನೋಡ್ತಾ ತಿನ್ನೋದಿದೆಯಲ್ಲ, ವಾವ್! ಅದ್ರ ಜೊತೆಗೆ ಜಸ್ಟ್ ಅವರು ಕೇವಲ ಒಂದು ಮಸಾಲೆ ಅಂದರೆ ಸುಮ್ಮನೆ ಉಪ್ಪು, ಖಾರ, ಹುಳಿ ಆ ಥರ ಹಾಕಲ್ಲ, ಮೇಲೆ ಎಕ್ಸ್ಟ್ರಾ ಒಂದು ಚಟ್ನಿ ಹಾಕ್ತಾರೆ, ಗ್ರೀನ್ ಚಟ್ನಿ. ಆ ಚಟ್ನಿ ಹಾಕಿ ಮಾಡಿದಂಥ ಮೀನುಗಳು ವಾವ್, ಸೂಪರ್! ಏನು ಹೇಳಬೇಕು ಗೊತ್ತಾಗಲ್ಲ. ಅದನ್ನು ತಿಂತಾ ಇದ್ದರೆ ಹಾಗೆ ಬಾಯಿ ಅಂದರೆ ಇನ್ನೂ ಬಾಯಿ ಆ ಟೇಸ್ಟಿಂದ ಹೊರಗಡೆ ಬರಲೇಬಾರ್ದು, ಹಾಗೆ ಇರಬೇಕು ಅನ್ನಿಸ್ತಾ ಇರುತ್ತೆ. ಆ ಥರ ಸೂಪರ್ ಟೇಸ್ಟ್. ನಾನು ಕೇಳಿದೆ ಅದು ಏನು ಚಟ್ನಿ, ಏನು ಮಸಾಲೆ ಅಂತೇಳಿ. ಅವ್ರು ಸೀಕ್ರೆಟ್ ಬಿಟ್ಕೊಡ್ಲಿಲ್ಲ. ಫಸ್ಟು ಫಿಶ್ಶಿಗೆ ಮೀನು ಫಿಶ್ಶಿಗೆ ಖಾರ ಹಚ್ಚಿಬಿಟ್ಟು ಇಟ್ಟಿರ್ತಾರೆ, ಆ ಸೀಕ್ರೆಟ್ ಬಿಟ್ಕೊಡ್ಲೇ ಇಲ್ಲ. ಮೇಲೆ ಚಟ್ನಿಗೆ ಮಾತ್ರ ಒಂದು ಹೇಳಿದ್ರು, ಇದು ಪುದೀನ, ಹಸಿಮೆಣಸು, ಕೊತ್ತಂಬರಿ ಹಾಕ್ಬಿಟ್ಟು ಚಟ್ನಿ ಮಾಡಿರ್ತೀವಿ ಅಂತ ಹೇಳಿ. ಅದು ಆ ಚಟ್ನಿ ಹಚ್ಚಿಬಿಟ್ಟು ಮತ್ತೆ ಇನ್ನೊಮ್ಮೆ ಫ್ರೈ ಮಾಡಿ ಕೊಟ್ಟರೆ, ಮತ್ತು ಈಗಲೂ ನನಗೆ ಅದು ಅದೇ ತಿಂದಿದ್ದೇ ನೆನಪು, ಮೌತ್ ವಾಟರಿಂಗ್ ಬರ್ತಾ ಇದೆ. ಅಷ್ಟು ಟೇಸ್ಟ್ಫುಲ್ಲಾಗಿತ್ತು ನೋಡಿ, ಸೂಪರ್ ಡೂಪರ್. ನನಗೊಂದು ದುರಾಸೆ, ಈ ಅಂಗಡೀಲಿ ಈ ಟೇಸ್ಟ್ ಇದೆ ಅಲ್ವಾ, ಇನ್ನೊಂದು ಅಂಗಡಿಗೆ ಇನ್ನು ಟೇಸ್ಟ್ ಡಿಫ್ರೆಂಟ್ ಇರ್ಬೋದು, ಬಾ ಹೋಗೋಣ ಅಂತೇಳಿ ನನ್ನ ತಮ್ಮನ ಕರ್ಕೊಂಡು ಮತ್ತೆ ಮುಂದಕ್ಕೆ ಹಾಗೆ ಬಂದೆ. ಅಲ್ಲಿ ಭಾನುವಾರ ದಿನ ತುಂಬ ಅಂಗಡಿಗಳು ಓಪನ್ ಇರುತ್ತಂತೆ. ನಾವು ಹೋಗಿದ್ದು ಗುರುವಾರ, ಹಾಗಾಗಿ ಸ್ವಲ್ಪ ಅಂಗಡಿಗಳು ಓಪನ್ ಇತ್ತು. ಭಾನುವಾರ ದಿನ ಸಖತ್ ರಶ್ ಇರುತ್ತಂತೆ. ಸರಿ, ಈ ಅಂಗಡಿನಲ್ಲಿ ಟೇಸ್ಟ್ ನೋಡೋಣ ಅಂತೇಳಿ ಆ ಅಂಗಡಿಗೆ ಹೋದ್ವಿ ನಾವು. ಅವ್ರದ್ದು ಒಂದು ಹೆಂಚಿನ ಮೇಲೆ ಒಂದು ಬೇಯಿಸ್ತಾ ಇದ್ರು, ಇನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು.
ಅಣ್ಣ,
ಅವ್ರಿಗೆ ಮಾತಾಡ್ಸಿದ್ವಿ.
ಅಣ್ಣ, ಒಂದು ಮೀನು ಹಿಂಗೆ ಹಿಂಗೆ ಒಂದು ಎಷ್ಟು ಅಣ್ಣ?
ಮೀನು ಸೈಜ್ ಮೇಲೆ 40, 50, 60, 50, 60, 70, 80.
ಸೈಜ್ ಮೇಲೆ 40, 50 ಹಿಂಗೆ. ಓಕೆ, ಒಂದು ದಿನಕ್ಕೆ ಎಷ್ಟು ಮೀನು ಖಾಲಿ ಆಗುತ್ತೆ?
ನಮ್ದಾ?
ಹಾಂ,
ನಮ್ಮದು ಮೀನು ಲೆಕ್ಕ ಇಲ್ಲ, 100 ಕೆಜಿ ಮೀನು.
100 ಕೆಜಿ, 100 ಕೆಜಿ ಖಾಲಿ ಆಗುತ್ತೆ ಒಂದು ದಿನಕ್ಕೆ.
ಮೀನು ಲೆಕ್ಕ ಇಲ್ಲ.
ಹಾಂ.
ಆ ಅಂಗಡಿನಲ್ಲಿ 100 kg ಖಾಲಿ ಆಗುತ್ತಂತೆ ಒಂದು ದಿನಕ್ಕೆ. ಅಬ್ಬಾ ದೇವ, ಭಾನುವಾರ ಇನ್ನೂ ಜಾಸ್ತಿ. ಅಲ್ಲಿಂದ ಒಂದೊಂದು ಮೀನು ಟೇಸ್ಟ್ ನೋಡ್ಬಿಟ್ಟು ಸೂಪರ್ ಆಗಿತ್ತು. ಇನ್ನೊಂದು ಅಂಗಡಿ ಟೇಸ್ಟ್ ನೋಡೋಣ ಅಂತ ಈ ಅಂಗಡಿಗೆ ಬಂದ್ವಿ ನಾವು.
ಒಂದಣ.
ಇಲ್ಲಿ ಆಲ್ರೆಡಿ ಆರ್ಡ್ರ್ ಕೊಟ್ಟವ್ರಿಗೆ ಬೇಯಿಸ್ತಾ ಇದ್ರು. ಇನ್ನು ಮಸಾಲೆ ಹಚ್ಚಿ ಇಟ್ಟಿರೋದೆಲ್ಲ ಪಕ್ಕದಲ್ಲಿತ್ತು. ನಾವು ಆರ್ಡ್ರ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡಿದ್ವಿ.
ಸ್ವಲ್ಪ ಚಟ್ನಿ ಹಾಕಬೇಕು. ಅಕ್ಕ, ಈ ಮೀನೆಲ್ಲ ಎಲ್ಲಿ ತೊಗೊಂಡು ಬರ್ತೀರಾ?
ಇಗ್ಗಲೂರು ಡ್ಯಾಮಣ್ಣ.
ಇಗ್ಗಲೂರು ಡ್ಯಾಮ್. ನೀವು ಎಷ್ಟು ವರ್ಷದಿಂದ ಅಂಗಡಿ ಮಡಗಿದ್ದೀರಾ?
ನಮ್ದು ಇನ್ನೊಂದು 15-16 ವರ್ಷ ಆಯ್ತಣ್ಣ.
15-16 ವರ್ಷ. ಓಕೆ, ಒಂದಿನಕ್ಕೆ ಎಷ್ಟು ಮೀನು ಖಾಲಿ ಆಗುತ್ತೆ?
ಜಾಸ್ತಿ ಅಣ್ಣ. ಮೀನು ಇಷ್ಟು ಕೆಜಿ ಅಂತ ಹೇಳೋಕ್ಕಾಗಲ್ಲಣ್ಣ, ಮಾಮೂಲಿ ಬಂದಷ್ಟಣ್ಣ. ಎಷ್ಟು ಬರ್ತದೆ? ಒಂದು 60, 70, 100, 120 ಎಷ್ಟು ಬರುತ್ತೆ ಅಷ್ಟು ಹಾಕೊಂಡು ಕ್ಲೋಸ್ ಮಾಡ್ತಾರೆ.
ಹಾಂ, ಹೌದಾ? ಒಂದು ದಿನಕ್ಕೆ ಒಂದು 500 ಮೀನು ಖಾಲಿ ಆಗುತ್ತಾ?
ಹಾಂ, ಆಗುತ್ತೆ ಅಣ್ಣ, ಒಂದು 500 600.
500-600 ಮೀನು ಒಂದು ದಿನಕ್ಕೆ ಖಾಲಿ ಆಗುತ್ತೆ.
ಖಾಲಿ.
ಹೇಳ್ಬಿಡಿ. 500?
ನಾವು ಅಲ್ಲಿ ಟೇಸ್ಟ್ ಮಾಡಿಬಿಟ್ಟು ಮತ್ತೆ ಮುಂದಕ್ಕೆ ಬಂದ್ವಿ. ನೋಡೋಣ ಇಲ್ಲಿ ಇನ್ನೊಂದು ಯಾವುದಾದ್ರು ವೆರೈಟೀಸ್, ಬೇರೆ ವೆರೈಟೀಸ್ ಫಿಶ್ ಸಿಕ್ಕತ್ತಾ ಅಂತ. ಅಲ್ಲಿ ಎಲ್ಲ ಕಡೆನೂ ಒಂದೇ ಥರ, ಅದು ಜಿಲೇಬಿ ಮೀನಂತೆ, ಅದು ಜಲೇಬಿ ಮೀನೋ ಜಿಲೇಬಿ ಮೀನೋ ಹೇಳಿದ್ರು. ಸೇಮ್ ಅದೇ ಥರನೇ ಒಂದೊಂದು ಅಂಗಡಿನಲ್ಲಿ 60 kg, 70 kg, 80 kg, ಕೆಲವ್ರ ಅಂಗಡೀಲಿ 100, 120 kg. Sunday ಬಂತು ಅಂದರೆ 150 kg, 200 kgವರೆಗೂ ಹೋಗುತ್ತಂತೆ. ಈ ಅಂಗಡಿಯವ್ರಿಗೆ ಒಂದ್ಸಲ ಮಾತಾಡ್ಸೋಣ ಅಂತ ಹೇಳಿ ಬಂದ್ವಿ. ನೋಡೋಣ ಅಲ್ಲೂ ಒಂದು ಟೇಸ್ಟ್ ಮಾಡೋಣ ಅಂತ. ನನಗೆ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ, ಅವನಿಗೆ ಹೇಳಿದೆ ನೀನೇ ಮಾತಾಡ್ಸಪ್ಪ, ಈ ಟೇಸ್ಟ್ ನನ್ನ ಬಾಯಲ್ಲಿ ಕೂತ್ಬಿಟ್ಟಿದೆ ಅಂತ.
ಅಣ್ಣ, ಈ ಮೀನೆಲ್ಲ ಎಲ್ಲಿಂದ ತೊಗೊಂಡು ಬರ್ತೀರಾ?
ಶಿಂಷಾ ನದಿ, ಮದ್ದೂರ ಶಿಂಷಾ ನದಿ.
ಯಾವುದಣ್ಣ ಹೊಳೆ?
ಮದ್ದೂರ ಶಿಂಷಾ ನದಿ.
ಸಿಂಸಾ ನದಿ. ಸಿಂಸಾ ನದಿ ಆ ಹೊಳೆಯಿಂದ ಮೀನು ತೊಗೊಂಡು ಬರ್ತೀರಿ. ಓಕೆ ಅಣ್ಣ, ಒಂದು ದಿನಕ್ಕೆ ಎಷ್ಟು ಹಣ ಖಾಲಿ ಆಗುತ್ತೆ?
ದಿನಕ್ಕೆ ಒಂದು 25-30 ಕೆಜಿ.
25, 30.
30 ಕೆಜಿ.
30 kg ಅಂದರೆ ಒಂದು 500-600 ಪೀಸ್ ಆಗುತ್ತೆ.
ಒಂದು 400 ಪೀಸ್.
400 ಪೀಸು, 500.
350ರಿಂದ 400 ಪೀಸ್.
350ರಿಂದ 400. ಹಾಂ.
ಅವ್ರ ಪ್ಲೇಟ್ ಹಾಕ್ಬಿಡಿ ಅಣ್ಣ ಅರ್ಜೆಂಟು. ಅವ್ರ ಸಾಬರು ಹುಡುಗರಿಗೆ.
ಎಲ್ಲೆಲ್ಲೋ ಈಗ ಅಲ್ಲಿ ತಿನ್ಬಿಟ್ಟು ಬಂದವ್ರು, ಐದು ತರ್ಲಿಲ್ಲ ಅವ್ರು, ಅಲ್ಲೇ ಮಾಡ್ಬಿಟ್ಟು ಬಂದ್ಬಿಟ್ಟವ್ರೆ. ಎತ್ಕೊ ಬರ್ಬೇಕು ಹೋಗಿ ಈಗ. ಎತ್ಕೊ ಬರ್ಬೇಕು ಹೋಗಿ ಅಲ್ಲೇ ಮುಂದೆ. ಮದಿನ.
ಫ್ರೆಂಡ್ಸ್, ನೋಡಿದ್ರಲ್ಲ, ಅದ್ಭುತ ರುಚಿಯ ತಾಣ ಬಯ್ಯನದೊಡ್ಡಿ ಫಿಶ್ ಫ್ರೈ. ಇಷ್ಟು ಪುಟ್ಟ ಹಳ್ಳಿನಲ್ಲಿ ಇಷ್ಟು ರುಚಿಯಾದ ಫಿಶ್ ಫ್ರೈ ಮಾಡ್ತಾರಾ ಅಂತ ನನಗೆ ಆಶ್ಚರ್ಯ ಆಯಿತು. ತುಂಬ ಟೇಸ್ಟ್ ಇತ್ತು. ಕೆಂಪು ಚಟ್ನಿನಲ್ಲಿ ಕೆಲವು ಕಡೆ ಕೊಟ್ಟರು, ಕೆಲವು ಕಡೆ ಸಿಲ್ವರ್ ಫಿಶ್ ಕೊಟ್ಟರು, ಕೆಲವು ಕಡೆ ಹಸಿರು ಚಟ್ನಿನಲ್ಲಿ ಕೊಟ್ಟರು. ಹಸಿರು ಚಟ್ನಿನಲ್ಲೂ ತುಂಬ ರುಚಿ ಇತ್ತು, ಕೆಂಪು ಚಟ್ನಿನಲ್ಲೂ. ಕೆಲವು ಕಡೆ ಲಿಂಬು ಹಿಂಡ್ಕೊಳ್ಳಿಕ್ಕೆ ಕೊಟ್ಟರು, ಕೆಲವು ಕಡೆ ಕಂಚಿಕಾಯಿ ಬರುತ್ತಲ್ಲ, ದಡ್ಲಿಕಾಯಿ ಅಂತಾರಲ್ಲ, ಅದನ್ನ ಹೋಳಿಟ್ಟಿದ್ರು. ಎರಡರಲ್ಲೂ ಸೂಪರ್ ಕಾಂಬಿನೇಷನ್, ತುಂಬ ಇಷ್ಟ ಆಯಿತು. ನಾನು ಮೊದಲೇ ಫಿಶ್ ಪ್ರಿಯೆ. ನನ್ನ ವಿಡಿಯೋ ನೋಡಿದ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.